ಈಗಾಗಲೇ ತಾಲೂಕಲ್ಲಿ ಏನು ಸದಸ್ಯತ್ವ ಅಭಿಯಾನವನ್ನು ನಾವೀಗಾಗಲೇ ಹನ್ನೆರಡು ಸಾವಿರ ಸದಸ್ಯರನ್ನು ನಾವು ಮಾಡಿದ್ದೇವೆ. ನೂರ ತೊಂಬತ್ತೆರಡು ಬೂತ್ ಕಮಿಟಿಯನ್ನು ನಾವು ಮಾಡಿದ್ದೇವೆ. ಏನು ಕಳೆದ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಮಿತ್ರ ಪಕ್ಷ ಆದಂಥ ಜೆ ಡಿ ಎಸ್ ನಮಗೆ ಸಹಕಾರವನ್ನು ಕೊಟ್ಟಿತ್ತು. ಆ ಸಹಕಾರವನ್ನು ಕೊಟ್ಟಂಥ ಸಂದರ್ಭದಲ್ಲಿ ನಾವು ಮೂವತ್ತು ಸಾವಿರ ಲೀಡು, ಆ ಮೂವತ್ತು ಸಾವಿರ ಅಂತರವನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗುವಂಥ ಜವಾಬ್ದಾರಿ ನಿರ್ವಹಿಸಿದ್ರೆ ಸಾಕು. ನಾವು ನಾವೇನು ಹೊಸದಾಗೇನು ಮತವನ್ನು ಕೇಳುವಂಥ ಅವಶ್ಯಕತೆ ನಮಗಿಲ್ಲ. ಈಗ ಮೂವತ್ತು ಸಾವಿರ ಲೀಡ್ ಏನು ಈ ತಾಲೂಕಲ್ಲಿ ಜನ ಕೊಟ್ಟಿದ್ದಾರೆ, ಆ ಕಾವು ಆ ಹದ ಏನಿದೆ ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಚುನಾವಣೆಗೆ ಹೋಗ್ಬೇಕು ಅಂತ. ಎರಡನೇದು, ಈಗಾಗಲೇ ನಮ್ಮ ನಾಯಕರು ಪ್ರಸಾದ್ ಗೌಡರು ಹೇಳಿದ್ದಾರೆ, ಸ್ಥಳೀಯ ಚುನಾವಣೆ. ಸ್ಥಳೀಯ ಚುನಾವಣೆಗಳಲ್ಲಿ ಜೆ ಡಿ ಎಸ್ಗೆ ನಾವು ಕೂಡ ಅನಿವಾರ್ಯ, ನಮಗೆ ಜೆ ಡಿ ಎಸ್ ಕೂಡ ಅನಿವಾರ್ಯ. ನಾವೀಗಾಗಲೇ ನಮ್ಮ ನಾಯಕರ ಮೇಲೆ ಒತ್ತಡ ಮಾಡಿದ್ದೀವಿ, ತಾಲೂಕ್ ಪಂಚಾಯತಿನಲ್ಲಿ ಫಿಫ್ಟಿ ಫಿಫ್ಟಿ ನಮ್ಗೆ ಬೇಕೇ ಬೇಕಣ್ಣ, ನೀನು ಒತ್ತಾಯ ಮಾಡಿ ಕೇಳಬೇಕು, ನಮ್ಮ ಕಾರ್ಯಕರ್ತರು ಗಟ್ಟಿ ಆಗಲೇಬೇಕು ಅಂತ ಹೇಳಿ ನಮ್ಮ ನಾಯಕರ ಮೇಲೆ ಒತ್ತಡವನ್ನು ಮಾಡಿದ್ದೇವೆ. ಎರಡನೇದಾಗಿ ಜಿಲ್ಲಾ ಪಂಚಾಯತಿ ಏನು ಆರು ಕಾನ್ಸ್ಟಿಟ್ಯೂನ್ಸಿ ಇದೆ ನಿಮಗೆ ಗೊತ್ತಿರೋದು, ಅದರಲ್ಲಿ ಎರಡನ್ನ ನಾವು ಕೇಳಲೇಬೇಕು ಕಣಣ್ಣ ಅಂತ ಹೇಳಿ ನಾವು ಈಗಾಗಲೇ ಒತ್ತಾಯವನ್ನು ಮಾಡಿದ್ದೇವೆ. ನಾವು ಎರಡಕ್ಕೆ ಏನು ಕ್ಯಾಂಡಿಡೇಟ್ನ ರೆಡಿ ಮಾಡಬೇಕು ಅದ್ರ ಬಗ್ಗೆ ಆಗಲೇ ನಮ್ಮ ನಾಯಕರ ಹತ್ರ ಚರ್ಚೆ ಮಾಡ್ತಾ ಇದ್ದೇವೆ. ಎರಡರಲ್ಲೂ ಕೂಡ ನಾವು ಬಿಜೆಪಿ ನಮ್ಮ ಮಿತ್ರ ಪಕ್ಷ ನಮಗೆ ಸಹಕಾರ ಕೊಟ್ಟರೆ ಎರಡನ್ನ ಕೂಡ ಗೆಲ್ಲುವಂಥ ನಿಟ್ಟಿನಲ್ಲಿ ನಾವು ಕಾರ್ಯರೂಪಕ್ಕೆ ನಾವು ಈಗಾಗಲೇ ತರ್ತಾ ಕೆಲಸವನ್ನು ನಾವು ಮಾಡ್ತೀವಿ. ಮತ್ತೆ ಇನ್ನೇನು ಡಿಸೆಂಬರ್ ಕಳೀತಿದ್ದಂಗೆ ಗ್ರಾಮ ಪಂಚಾಯತಿ ಚುನಾವಣೆ ಕೂಡ ಬರ್ತಾ ಇದೆ. ನಾವೇನೀಗ ಸದಸ್ಯತ್ವ ಅಭಿಯಾನವನ್ನ ಮಾಡಿದ್ದೀವಿ, ಅದ್ರ ಮುಖಾಂತರನೇ ಗ್ರಾಮ ಪಂಚಾಯತಿ ಕೂಡ ಮುಟ್ಟುವಂಥ ಕೆಲಸ ಪ್ರಾಮಾಣಿಕವಾಗಿ ಮಾಡುವಂಥ ಕೆಲಸವನ್ನ ನಾವು ಈಗಾಗಲೇ ಆರಂಭ ಮಾಡಿದ್ದೇವೆ. ನಾಯಕರು ಕೂಡ ಹಳ್ಳಹಳ್ಳಿ ಸುತ್ತಾ ಇದ್ದಾರೆ, ನಮಗೆ ಗೊತ್ತಾಗ್ತಾ ಇಲ್ಲ. ಪ್ರತಿ ದಿನ ಅವರು ಯಾವುದೋ ಒಂದು ಹಳ್ಳಿಗೆ ಹೋಗ್ತಾರೆ, ಅಲ್ಲಿ ಮಾತಾಡ್ಸ್ಕೊಂಡು ಬರ್ತಾರೆ. ನಾವು ಈ ಸಲ ಒಂದು ಎಲ್ಲೋ ಒಂದ್ ಕಡೆ ಹೆಚ್ಚಿನ ಭರವಸೆ ಯಾಕಿದೆ ಅಂತಂದ್ರೆ, ನಾವು ಲೋಕಸಭಾ ಸದಸ್ಯರು ಈಗ ನಮ್ಮ ಗೆದ್ದಿದ್ದಾರೆ, ಅವ್ರ ಮುಖಾಂತರ ಹಲವಾರು ಕೆಲಸ ಕಾರ್ಯನ ಈಗಾಗಲೇ ನಮ್ಮ ನಾಯಕರು ಮಾಡಿಸ್ಕೊಡ್ತಾ ಇದ್ದಾರೆ. ಈಗ ಯಾವ ಊರಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕಗಳಿಲ್ಲ ಅವೆಲ್ಲವನ್ನ ನಮ್ಮ ಲೋಕಸಭಾ ಸದಸ್ಯರು ಜರೂರಾಗಿ ಕೊಡ್ತಾ ಇದ್ದಾರೆ. ಮತ್ತೆ ರಸ್ತೆಗಳೆಲ್ಲಿಲ್ಲ, ಹಳ್ಳಿ ಸಂಪರ್ಕ ಮಾಡೋದು, ಈ ಎಲ್ಲ ಅಭಿವೃದ್ಧಿ ಕಾರ್ಯಗಳ ಮುಖಾಂತರ ನಾವು ಚುನಾವಣೆಯನ್ನ ನಾವು ಗೆಲ್ತೇವೆ. ನಾವು ಕಾಂಗ್ರೆಸ್ಗೆ ಸರಿಸಮಾನವಾದಂತಹ ಚುನಾವಣೆಯನ್ನ ನಾವು ಎದುರಿಸ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you sir.
ಎರಡನೇ ಬಾರಿಗೆ ನಮ್ಮ ರಾಮನಗರ ಜಿಲ್ಲಾ ಬಿ ಜೆ ಪಿ ಅಧ್ಯಕ್ಷರಾಗಿ ಆಯ್ಕೆಯಾದಂಥ ಆನಂದ್ ಸ್ವಾಮಿ ಅವರಿಗೆ ಇವತ್ತು ಅಭಿನಂದನಾ ಕಾರ್ಯಕ್ರಮವನ್ನು ನಾವು ನಮ್ಮ ಮಾಗಡಿ ಮಂಡಲದಿಂದ ಹಮ್ಮಿಕೊಂಡಿದ್ವಿ. ಇವತ್ತು ಅವ್ರನ್ನ ಕರೆದು ಒಂದು ಶುಭವನ್ನು ಕೋರುವ ಮೂಲಕ ಮುಂದಿನ ದಿನದಲ್ಲಿ ಬಿ ಜೆ ಪಿ ಸದೃಢವಾಗಿ ಕಟ್ಟಬೇಕು, ಮಾಗಡಿ ಆಗ್ಬೋದು, ನಮ್ಮ ರಾಮನಗರ ಜಿಲ್ಲೆಯಾದ್ಯಂತ ಅವರು ಕೆಲಸವನ್ನು ಮಾಡುವಂಥ ಶಕ್ತಿಯನ್ನು ಎಲ್ಲ ಕಾರ್ಯಕರ್ತರು ತುಂಬುವಂಥ ಒಂದು ಆತ್ಮಸ್ಥೈರ್ಯವನ್ನು ತುಂಬುವಂಥ ಕೆಲಸವನ್ನು ನಾವು ಎಲ್ಲರೂ ಸೇರಿ ಮಾಡಿದ್ದೀವಿ. ಇವತ್ತು ಅವರಿಗೆ ಶುಭವನ್ನು ಕೋರ್ತಾ ಇದ್ದೀವಿ. ಹಾಗೆಯೇ ಮುಂದಿನ ದಿನದಲ್ಲೂ ಕೂಡ ಬರುವಂಥ ಚುನಾವಣೆಗೆ ಇವತ್ತು ನಾವು ನಮ್ಮ ಮುಖ್ಯ ಲೀಡರ್ಸ್ ಜೊತೆಗೆ, ನಾಯಕರುಗಳ ಜೊತೆಗೆ ನಾವು ಕೂಡ ಒಂದು ಒಂದು ಸಣ್ಣ ಮೀಟಿಂಗನ್ನು ಮಾಡುವ ಮೂಲಕ ಮುಂದಿನ ದಿನದಲ್ಲಿ ಪಕ್ಷವನ್ನು ಬಲವರ್ಧನೆ ಮಾಡುವ ಯಾವ್ಯಾವ ರೀತಿ ನಾವು ಪಕ್ಷವನ್ನು ಬಲವರ್ಧನೆ ಮಾಡಬೇಕು, ಹಾಗೆಯೇ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ತಾಲೂಕು ಅಧ್ಯಕ್ಷರಾದಂಥ ವೀರಭದ್ರಣ್ಣವರು, ಮತ್ತು ನಮ್ಮ ಕಾರ್ಯದರ್ಶಿಗಳಾದಂಥ ಚಂದ್ರಣ್ಣವರು, ರಾಘಣ್ಣವರು ಅವರ ಸಮ್ಮುಖದಲ್ಲೂ ಕೂಡ ನಾವೆಲ್ಲರೂ ಸೇರಿ ಇವತ್ತು ಮೀಟಿಂಗ್ ಮಾಡಿ ಮುಂದಿನ ದಿನದಲ್ಲಿ ಪಕ್ಷವನ್ನು ಯಾವ ರೀತಿ ಸದೃಢವಾಗಿ ಕಟ್ಟಬೇಕು ಮತ್ತು ಅದನ್ನು ಯಾವ ರೀತಿ ತೊಗೊಂಡು ಹೋಗಬೇಕು ಅನ್ನೋ ಒಂದು ವಿಚಾರವಾಗಿ ಇವತ್ತು ನಮ್ಮ ಮಾತುಕತೆ ಮಾಡಿ ಇವತ್ತು ನಮ್ಮ ಆನಂದ ಸ್ವಾಮಿ ಅಣ್ಣ ಅವರಿಗೆ ಇವತ್ತು ಮತ್ತೊಮ್ಮೆ ನಾವೆಲ್ಲರೂ ಕೂಡ ಶುಭವನ್ನು ಕೋರ್ತಾ ಅವ್ರ ಮುಂದಿನ ದಿನದಲ್ಲಿ ಒಳ್ಳೆ ನಮ್ಮ ರಾಮನಗರದಲ್ಲಿ ಚೆನ್ನಾಗಿ ಪಕ್ಷವನ್ನು ಸಂಘಟನೆ ಮಾಡಲಿ ಅಂತ ಹೇಳಿ ನಾವು ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ಎರಡೇ ಈಗ ನಮ್ಮದು ಏನು ಚುನಾವಣೆ ಏನು ಸಂಘಟನಾ ಪರ್ವದಿಂದ ಸದಸ್ಯತ್ವ ಅಭಿಯಾನ, ಸದಸ್ಯತ್ವ ಅಭಿಯಾನ ಆದ್ಮೇಲೆ ಸಕ್ರಿಯ ಸದಸ್ಯರ ನೋಂದಣಿ, ಆನಂತರ ಬೂತ್ ಕಮಿಟಿ ರಚನೆ, ಆನಂತರ ತಾಲೂಕು ಅಧ್ಯಕ್ಷಗಳ ನೇಮಕ, ಜಿಲ್ಲಾಧ್ಯಕ್ಷರ ಚುನಾವಣೆ, ಹೀಗೆ ನಮ್ಮ ಸಂಘಟನಾತ್ಮಕ ಕೆಲಸಗಳು ನಡೀತಾ ಇದ್ವಿ. ಈಗ ಮೂ ಹದಿಮೂರನೇ ತಾರೀಕು ನನ್ನನ್ನು ಮತ್ತೊಮ್ಮೆ ಪುನರಾಯ್ಕೆಯನ್ನು ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಕಾರ್ಯಕರ್ತರು ಪುನಃ ಸ ಅವಿರೋ ನಮ್ಮ ಸರ್ವಾನುಮತದಿಂದ ಆಯ್ಕೆ ಮಾಡಿದ್ದಾರೆ. ಅದರಲ್ಲೂ ಮಾಗಡಿ ನಮಗೆ ಮೊದಲನೇ ಸ್ಥಾನದಲ್ಲಿದೆ ಸದಸ್ಯತ್ವ ಅಭಿಯಾನದಲ್ಲಿ ಮತ್ತು ಹಾಗೂ ನಮ್ಮ ಏನು ಬೂತ್ ಕಮಿಟಿ ರಚನೆಯಲ್ಲಿ ಮೊದಲನೇ ಸ್ಥಾನ ಇದೆ. ಈ ಸದೃಢವಾಗಿ ಈ ನಾಲ್ಕು ವಿಧಾನಸಭಾ ಕ್ಷೇತ್ರವನ್ನು ಸದೃಢವಾಗಿ ಕಟ್ಟೋದು ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮ ನಾಯಕರಾದಂಥ ಪ್ರಸಾದ್ ಗೌಡರು, ಗೌತಮ್ ಗೌಡರು, ಇನ್ನೂ ಅನೇಕ ನಾಯಕರುಗಳ ಸ ಇದನ್ನು ತಗೊಂಡು ನಾವು ಪಕ್ಷವನ್ನು ಸದೃಢವಾಗಿ ಕಟ್ತೀವಿ ಅಂತ ಹೇಳ್ತೀವಿ.
ಸರ್, ಈಗ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಎನ್ ಡಿ ಎ, ಅದು ನಮ್ಮ ಹೈಕಮಾಂಡ್ ಏನು ತೀರ್ಮಾನ ತಗೊಳುತ್ತೆ ಅದ್ರ ಮೇಲೆ ಡಿಸೈಡ್ ಆಗುತ್ತೆ. ಈಗ ಎನ್ ಡಿ ಎ ಮೂಲಕ ಹೋದರೆ ನಮಗೆ ಎಲ್ಲರಿಗೂ ಅನುಕೂಲ ಅನ್ನೋದು, ಏಕೆಂದರೆ ನಮ್ಮ ತನವನ್ನು ನಾವು ಹೇಳ್ಕೊಳ್ಳೇಬೇಕಾಗುತ್ತೆ. ನಾವು ಇವತ್ತು ಮೂರನೇ ಸ್ಥಾನದಲ್ಲಿ ಇದ್ದರೂ ಕೂಡ ನಾವು ಜೆ ಡಿ ಎಸ್ಗೆ ಶಕ್ತಿ ಕೊಡುವಂಥದ್ದಾಗ್ಬೋದು, ಜೆ ಡಿ ಎಸ್ ನಮಗೆ ಶಕ್ತಿ ಕೊಡುವಂಥದ್ದಾಗ್ಬೋದು. ಇವತ್ತು ಚೆನ್ನಾಗಿ ನಾವು ಇವತ್ತು ಎಂ ಪಿ ಎಲೆಕ್ಷನಲ್ಲಿ ತಾವು ನೋಡೇ ಇದ್ದೀರಿ. ಇವತ್ತು ಸುಮಾರು ಒಂದು ಮೂವತ್ತು ಸಾವಿರ ಲೀಡ್ ಕೊಡುವ ಮೂಲಕ ಎಂ ಪಿ ಅವರಿಗೆ ಡಾಕ್ಟರ್ ಮಂಜುನಾಥ್ ಅವ್ರನ್ನ ಗೆಲ್ಸ್ಕೊಂಡಿದ್ದೀವಿ. ಹಾಗಾಗಿ ಮುಂದಿನ ದಿನದಲ್ಲೂ ಕೂಡ ನಾವು ಇದೇ ರೀತಿ ಎನ್ ಡಿ ಎದಲ್ಲಿ ಹೋದರೆ ಅನುಕೂಲ ಆಗುತ್ತೆ. ಭವಿಷ್ಯದಲ್ಲೂ ಕೂಡ ಕಾಂಗ್ರೆಸ್ಸು ಇವತ್ತೇನು ದುರಾಡಳಿತ ನಡೀತಾ ಇದೆ ಕಾಂಗ್ರೆಸ್ದು, ಅದನ್ನೆಲ್ಲಾನು ಕೂಡ ನಾವು ಮಟ್ಟ ಹಾಕುವಂಥ ಕೆಲಸವನ್ನು ನಾವು ಮಾಡಬೇಕಾಗುತ್ತೆ. ಹಾಗಾಗಿ ನಾವು ಜೆ ಡಿ ಎಸ್ ನಾವು ಇಬ್ಬರು ಕೂಡ ಸೇರಿದ್ರೆ ಮೈಸೂರು ಭಾಗದಲ್ಲಿ ಸದೃಢವಾಗಿ ಎನ್ ಡಿ ಎ ಪಕ್ಷ ನಿಲ್ಲುತ್ತೆ ಸರ್.
Okay, thanks.